ಕಲಿಕಾರ್ಥಿಗಳಿಗೆಲ್ಲ ನಮಸ್ಕಾರ. ಅಕ್ಷರಲೋಕಕ್ಕೆ ತಮಗೆ ಆತ್ಮೀಯವಾದಂಥ ಸ್ವಾಗತ. ಮುಂಬರ್ತಕ್ಕಂತಹ KSET ಪರೀಕ್ಷೆಯ ಪಠ್ಯಕ್ರಮ ಏನಿದೆ, ಈ ಪಠ್ಯಕ್ರಮವನ್ನು ಚರ್ಚೆ ಮಾಡಬೇಕು ಅಂತ ಈ ಮೂಲಕ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಆಸಕ್ತರು ತಮಗೆ ಬೇಕಾಗಿರ್ತಕ್ಕಂಥ ವಿಷಯ ಅಂದರೆ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಕನ್ನಡ ಪಠ್ಯಕ್ರಮಕ್ಕೆ ಅನುಗುಣವಾಗಿ ತಮಗೆ ಬೇಕಾಗಿರ್ತಕ್ಕಂಥ ಯಾವುದೇ ವಿಷಯ ಇದ್ದರೂ ಕೂಡ ಈ ಒಂದು ಕಮೆಂಟ್ನಲ್ಲಿ ತಿಳಿಸಬಹುದು ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ನಿರಂತರವಾಗಿ ಚಾನಲ್ನ ನೋಡ್ತಾ ಹೋಗಿ. ಒಂದು ತಿಂಗಳೊಳಗಡೆಗೆ ಪಠ್ಯಕ್ರಮವನ್ನು ಮುಗಿಸುವ ಪ್ರಯತ್ನವನ್ನು ಮಾಡ್ತೀನಿ. ಆಸಕ್ತರೆಲ್ಲರೂ ಕೂಡ ಕೈ ಜೋಡಿಸಿ ಇದಕ್ಕೆ ಸಹಕಾರ ಕೊಡಿ. ನೀವೆಲ್ಲರೂ ಇದನ್ನು ಕೇಳ್ತೀರಾ, ಉಪಯೋಗ ಪಡ್ಕೊಳ್ತೀರಾ ಅಂತ ಭಾವಿಸ್ತೀನಿ. ಮರೆಯದೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕೇಳ್ತಾ ಹೋಗಿ. ನಿಮ್ಮ ಕೇಳುವ ಆಸಕ್ತಿಯೇ ನಮಗೆ ಉತ್ಸಾಹ ಆಗಿರುತ್ತೆ. ಆ ಪಠ್ಯಕ್ರಮದ ಚರ್ಚೆಯನ್ನು ಸಂಜೆ ಮತ್ತೆ ನಮ್ಮ ಚಾನಲ್ನಲ್ಲಿ ಪ್ರಸ್ತುತಪಡಿಸ್ತೀನಿ. ಇರ್ತಕ್ಕಂಥ ಹದಿನೇಳು ಪುಟಗಳ ಪಠ್ಯಕ್ರಮ. ಧನ್ಯವಾದ. ಮತ್ತೆ ಭೇಟಿಯಾಗೋಣ ಸಂಜೆ. ನಮಸ್ಕಾರ.